ಹಿಂದುಳಿದವ್ರು ಇನ್ನೊಬ್ರು ಬರ್ತಾರೆ, ನಮ್ಮ ಇವರು ಚೆನ್ನಯ್ಯ ಒಡೆಯರ್ ಮಗ ಅವರು, ಅವರು ಬರ್ತಾರೆ. ಇಬ್ರೇನೆ ಅಂದ್ರೆ ಓಪನ್ ಆಗಿ ಹೇಳ್ಕೊಂಡ್ರೆ ನನ್ನ ಆಕಾಂಕ್ಷಿ ಅಂತಂದ್ಬಿಟ್ಟು. ಇಲ್ಲಿ ಯಾವ ಕಾಂಪಿಟೇ ಇನ್ಯಾರು ಇಲ್ಲ. ಯಾರು ನೀವು ಹೇಳಿದ್ರಲ್ಲಿ ತುಂಬಾ ಹಿರಿಯರು ದೊಡ್ಡರು, ಪಬ್ಲಿಕ್ ನಾವು ಆಕಾಂಕ್ಷಿ ಅಂತಂದು ಹೇಳ್ಕೊಂಡ್ಬಿಡ್ಲಿ, ಆಯ್ತಾ? ಸರ್ವೆನಲ್ಲಿ ಅವ್ರ ಹೆಸರು ಮೇಲ್ ಬರ್ಲಿ, ಆಮೇಲೆ ಜನಗಳು ಇಷ್ಟಪಡ್ಲಿ ಅವ್ರನ್ನ. ಯಾರಾದ್ರೂ ಆಗಿರ್ಬೋದು, ಅದು ಹಿಂದುಳಿದವರಾಗಿರ್ಬೋದು, ಈ ಮುಂದುವರೆದವರಾಗಿರ್ಬೋದು, ಯಾರಾದ್ರೂ ಎಲ್ಲರಿಗೂ ಮುಕ್ತ ಅವಕಾಶ ಇರ್ತದೆ ಇಲ್ಲಿ. ಸೊ ಆ ರೀತಿ
ಒಂದು ಎಕ್ಸಾಂಪಲ್ಗೆ ಎಸ್ ಎಸ್ ಮಲ್ಲಿಕಾರ್ಜುನ್ ಅವರ ಧರ್ಮಪತ್ನಿ ಮತ್ತು ಶಾಮನೂರ್ ಶಿವಶಂಕರಪ್ಪನವರ ಸೊಸೆ ಅವರು ಕೂಡ ಅಲ್ಲಲ್ಲ ಅವರು ಕೂಡ ಆಕಾಂಕ್ಷಿ ಅನ್ನೋದು ಕೆಲವೊಂದಿಷ್ಟು ಕಡೆ ಗೊತ್ತಾಗಿದೆ.
ಹ್ಮ್ ಅಲ್ಲ, ಇಂಟ್ರೆಸ್ಟಿಂಗ್ ಇಂಟ್ರೆಸ್ಟಿಂಗ್ ಫ್ಯಾಕ್ಟ್ ಏನಂತಂದ್ರೆ ಅವ್ರೆಲ್ಲಿ ಆಕಾ ಎಲ್ಲಿ ಹೇಳಿಲ್ಲ ಅವರು, ಎಲ್ಲೂ ಹೇಳಿಲ್ಲ, ಎಲ್ಲೂ ಹೇಳಿಲ್ಲ.
ಕೆಲವೊಂದಿಷ್ಟು ಪೊಲಿಟಿಕಲ್ ಹೈ ಲೆವೆಲ್ ದಲ್ಲಿ ಕೂಡ ಅವ್ರದ್ದು ಕೂಡ ಹೆಸರು ಬಂದಿದೆ.
ಹ್ಮ್ ಹ್ಮ್
ಅದೇ ಪ್ರಕಾರದಿಂದ ನಾ ಕೇಳ್ತಾ ಇರೋದು ಯಾಕೆ ಅನ್ನೋದು ವಿಷಯ.
ಅಲ್ಲ, ಅವ್ರ ಹೆಸರು ಯಾಕೆ ಬಂದಿದೆ ಅಂತಂದ್ರೆ ಅವರ ಬೆಂಬಲಿಗರು ಅಪೇಕ್ಷೆ ಪಟ್ಟಿದ್ದಾರೆ. ನಮ್ಮ ಪ್ರಭಾ ಮೇಡಮ್ ಕೂಡ ಲೋಕಸಭೆ ಅಭ್ಯರ್ಥಿ ಆಗ್ಲಿ ಅಂತಂದು ಹಂಗಾಗಿ ಹೆಸರು ಬಂದಿದೆ. ಮೇಡಮ್ ಅವರು ಎಲ್ಲೂ ಹೇಳಿಲ್ಲ ನನ್ನ ಆಕಾಂಕ್ಷಿ ಅಂತಂದು. ನಮ್ಮ ಮಲ್ಲಿಕಾರ್ಜುನ್ ಸಾಹೇಬರು ಕೂಡ ಎಲ್ಲಿ ಆಕಾಂಕ್ಷಿ ಅಂತಂದು ಬಾಯ್ಬಿಟ್ಟು ಹೇಳಿಲ್ಲ, ಅಥವಾ ನಮ್ಮ ಮನೆಯವರು ಅಂತಂದು ಆಕಾಂಕ್ಷಿ ಎಲ್ಲೂ ಹೇಳಿಲ್ಲ, ಯಾರು ಎಲ್ಲೂ ಹೇಳಿಲ್ಲ. ಅದು ನನಗೆ ಅನ್ಸ ಇದೇನ್ ಕಪೋಲ ಕಲ್ಪಿತ ಅಂತ ಹೇಳ್ತಾರಲ್ಲ, ಹಂಗೆ ಒಂದು ಇಮ್ಯಾಜಿನೇಷನ್ ಜನಗಳದು. ನಿಜವಾಗ್ಲೂ ಒಬ್ಬ ಆಕಾಂಕ್ಷಿ ಇರೋದು ನಾನೊಬ್ಬನೇ ಇಡೀ ದಾವಣಗೆರೆ ಕ್ಷೇತ್ರದಲ್ಲಿ. That is the one and only reason first consider ಮಾಡ್ಬೇಕು ಕಾಂಗ್ರೆಸ್ ಅಂತ. ಯಾಕಂದ್ರೆ ಓಪನ್ ಆಗಿ ಬಂದು ನಾನು ಓಡಾಡಿ ಪಾದಯಾತ್ರೆ ಮಾಡಿ ಜನಗಳು ವಿಶ್ವಾಸ ಗಳಿಸಿದ್ದೀನಿ.
ಜಿ ಬಿ ಅವರೇ
ಇವಾಗ ನಾನು ಹಾರ್ಡ್ ವರ್ಕ್ ಮಾಡಿರ್ಲಿಲ್ಲ, ಜನಗಳು ವಿಶ್ವಾಸ ಗಳಿಸಿರ್ಲಿಲ್ಲ ಅಂತಂದ್ರೆ ಒದ್ದು ಓಡಿಸಿ ಹೋಗ್ಬಿಡ್ತೀನಿ. ಕೆಲಸ ಮಾಡದೆ ಎಲ್ಲೋ ಬ್ಯಾನರ್ ಹಾಕೊಂಡು ಹಂಗಲ್ಲ, ನಾವು ಓಡಾಡಿದ್ದೀವಿ, ಕ್ಷೇತ್ರ ಜನರು ಇಷ್ಟಪಡ್ತಾ ಇದಾರೆ. ನೀವು ಈಗ ನಿನ್ನೆ ಮೊನ್ನೆಯಿಂದ ಆನ್ಲೈನ್ ಅಲ್ಲಿ ಒಂದು ಪೋಲ್ಗಳು ಮಾಡ್ತಾ ಇದ್ದಾರೆ, ಅದ್ರಲ್ಲೆಲ್ಲ ನೋಡಿ ಸೆವೆಂಟಿ ಅಲ್ಲ ನೈಂಟಿ ಪರ್ಸೆಂಟ್ ನನ್ನ ಪರವಾಗಿ. ನೆಕ್ಸ್ಟ್ ಕ್ಯಾಂಡಿಡೇಟ್ ಯಾವುದೇ ಹೆಸರು ಹೇಳಿ ನೀವು ಇಪ್ಪತ್ತು ಮೂವತ್ತು ಪರ್ಸೆಂಟ್ ಅವ್ರಿಗೆ ಓಟ್ ಬೀಳ್ತಾರಂಥದ್ದು. ಇದನ್ನ ಪಕ್ಷ ಗುರುತಿಸಿದೆ, ಅವರು ಎನ್ಕರೇಜ್ ಮಾಡಿದಾರೆ ನನಗೆ. ಪಕ್ಷ ಗುರುತಿಸಿಲ್ಲ ಅಂತಂದಲ್ಲ, ಕಾಂಗ್ರೆಸ್ ಪಕ್ಷ ತುಂಬಾ ಡೆಮೊಕ್ರೆಟಿಕ್ ಪಾರ್ಟಿ ಅದು. ಹ್ಮ್ ಅದು ಈ ಮೊನ್ನೆ ಎಮ್ ಎಲ್ ಎ ಎಲೆಕ್ಷನ್ ಅಲ್ಲಿ ಗೊತ್ತಾಗಿದೆ, ತುಂಬಾ ಹೊಸಬ್ರಿಗೆ ಅವಕಾಶ ಕೊಟ್ಟಿದ್ದಾರೆ. ಹಾಗಾಗಿ ಪಕ್ಷದ ವರಿಷ್ಠರು ಮುಖಂಡರು ಅವಕಾಶ ಕೊಡ್ತಾರೆ. ಯಾಕಂದ್ರೆ ನನಗೆ ಅವಕಾಶ ಮಾಡಿಕೊಡ್ಲಿಲ್ಲ ಅಂತಂದ್ರೆ ಲಕ್ಷಾಂತರ ಮಂದಿ ನಿರಾಶೆ ಆಗ್ತದೆ, ಲಕ್ಷಾಂತರ ಮಂದಿಗೆ ಹೋಪ್ ಹೊರಟೋಗ್ತದೆ. ಪ್ರಜಾಪ್ರಭುತ್ವದಲ್ಲಿ ಈ ರೀತಿ ಒಂದು ಅವಕಾಶನ ಸದ್ಬಳಕೆ ಮಾಡ್ಕೊಂಡು ಒಬ್ಬ ಯುವಕ ಬೆಳೀತಾ ಇದ್ದಾನೆ, ನೀವು ಅದನ್ನು ಅವಕಾಶ ಕೊಡ್ದಂಗೆ ತುಳಿದಾಕಿ ಆ ಅರಳ್ತಾ ಇರೋ ಹೂವನ್ನ ನೀವು ಏನಂತಾರೆ
ಆ ಬೆಳೆದ ಮುಂದೆ ಬರೋಕ್ಕಿಂತ ಮುಂಚೆನೆ ಅದಕ್ಕೆ ಡೆಮೊಲೇಷನ್ ಮಾಡೋದು.
ಹ್ಮ್ ಹಂಗ್ ಮಾಡಿದೆಪ್ಪ ಅಂತಂದ್ರೆ ನಾಳೆ ಯಾರಿಗೂ ಧೈರ್ಯ ಬರಲ್ಲ. ನಿಮ್ಗೆ ರಾಜಕಾರಣ ಅಭಿವೃದ್ಧಿ ಪರ ಇರೋದು, ಸಮಾಜಮುಖಿ ಇರೋ ಅಂತಾರೆ, ಯಾರು ಧೈರ್ಯ ಮಾಡಿ ಬರಲ್ಲ. ನಮ್ಗೇನೋ ಬಂಡ ಧೈರ್ಯ, ನಾನು ಇದ್ದೀನಿ, ನಾಳೆ ಟಿಕೆಟ್ ಸಿಗ್ಲಿಲ್ಲ ಅಂದ್ರೆ ಇಲ್ಲಿಂದೇನು ಹೋಗಲ್ಲ, ಕಂಟಿನ್ಯೂ ಮಾಡ್ತೀವಿ. ನಾನು ಹೇಳಿದ್ನಲ್ಲ ಸಾಧ್ಯತೆಗಳು ಅಂತ, ನಾವು ಎಕ್ಸ್ಪ್ಲೋರ್ ಮಾಡ್ತೀವಿ. ಜೀವನದಲ್ಲಿ ಅನೇಕ ಸಾಧ್ಯತೆಗಳು ಇರ್ತವೆ. ಬಟ್ ಅದು ಒಂದು ಹೊಸ ಟ್ರೆಂಡ್ ಕ್ರಿಯೇಟ್ ಮಾಡ್ಬೇಕು ಅನ್ನೋದಾದ್ರೆ ಇನ್ನೊಂದು ಕಾಂಗ್ರೆಸ್ ಪಕ್ಷ ಹೆಚ್ಚಿನ ಸಂಖ್ಯೆಯಲ್ಲಿ ಲೋಕಸಭೆ ಸೀಟ್ಗಳನ್ನ ವಿನ್ ಆಗ್ಲೇಬೇಕು. ನನಗೆ ಬಲವಾದ ನಂಬಿಕೆ ಇದೆ. ಒಂದು
ನಿಮ್ಗೆ ಎಷ್ಟು ವಿಶ್ವಾಸ ಇದೆ?
ಯು ಪಿ ಎ ಹೊರತುವಾಗಿ ಇಂಡಿಯಾ ಅಲಯನ್ಸ್ ಆಗಿದೆ.
ಹ್ಮ್
ಇಂಡಿಯಾದಲ್ಲಿ ಮೊದಲಿಗೆ ಕೆಲವೊಂದಿಷ್ಟು ಸಭೆಗಳಲ್ಲಿ ಹಾಜರಾಗಿ ಸಂಘಟನೆ ಹೀಗ್ ಮಾಡ್ಬೇಕು ಹಾಗ್ ಮಾಡ್ಬೇಕಂತಿರ್ತಕ್ಕಂಥ ಬಿಹಾರ್ ಮುಖ್ಯಮಂತ್ರಿ ನಿತೀಶ್ ಕುಮಾರ್ ಅವರು ಈಗ ಕಾಂಗ್ರೆಸ್ಗೆ ಉಪ ಮಾಜಿ ಮುಖ್ಯಮಂತ್ರಿ ಆಗಿದ್ದಾರೆ, ಅಲ್ಲಿ ಬಿಜೆಪಿಗೆ ಮುಖ್ಯಮಂತ್ರಿ ಆಗಿದ್ದಾರೆ.
ಹ್ಮ್ ಹ್ಮ್
ನಿತೀಶ್ ಕುಮಾರ್ ಅವರೇ ಹೊರಗೆ ಬಿದ್ದಿದ್ದಾರೆ. ಅರವಿಂದ್ ಕೇಜ್ರಿವಾಲ್ ಅವರು ನನ್ನ ಕ್ಷೇತ್ರದಲ್ಲಿ ನೀವು ಕಂಟೆಸ್ಟ್ ಮಾಡ್ಲಿಕ್ಕೆ ನಾ ಸೇರಿಂಗ್ ಕೊಡೋದಿಲ್ಲ ಅಂತ ಹೇಳ್ತಾರೆ, ಮಮತಾ ಬ್ಯಾನರ್ಜಿ ಅವರು ಹೇಳ್ತಾರೆ, ಪಂಜಾಬ್ನಲ್ಲಿ ಹೇಳ್ತಾರೆ. ಇದೇ ವಿಶ್ವಾಸದ ಮೇಲೆ ಸ್ವಲ್ಪ ಲಾಂಗ್ ಪೊಲಿಟಿಕಲ್ ಹೋಗ್ತಾ ಇದ್ದಾರೆ. ಅದೇ ವಿಶ್ವಾಸದ ಮೇಲೆ ತಾವು ಕರ್ನಾಟಕದಲ್ಲಿ ಕೂಡ ನಾವು ಲಾಂಗ್ ಆಗಿ ಗೆಲ್ತೀವಿ. ಕೆಲವೊಂದಿಷ್ಟು ನಿಮ್ ನಾಯಕರಂತಾರೆ ಇಪ್ಪತ್ತು ಪ್ಲಸ್ ಸೀಟ್ ಅಂತಾರೆ, ಕೆಲವೊಂದಿಷ್ಟು ನಾಯಕರಂತಾರೆ ಅವ್ರು ಇಪ್ಪತ್ತೈದು ತಗೊಂಡಿದ್ದಾರೆ, ಅದನ್ನೇ ಒಂದು ನಾವು ತಗೊಂಡಿದ್ದು ಒಂದ್ ಸೀಟ್ ಅವ್ರು ಕೊಡ್ತೀವಿ, ಇಪ್ಪತ್ತೈದು ನಾವು ತಗೊಂತೀವಿ ಅಂತ ಕೆಲವೊಂದಿಷ್ಟು ನಾಯಕರು ಅಂತಾರೆ.
ಹ್ಮ್
ಈಗ ಇಂಡಿಯಾದಲ್ಲಿ ನಾವು ಬಲವಾಗಿ ಗೆಲ್ತೀವಿ, ನನಗೆ ವಿಶ್ವಾಸ ಇದೆ ಅಂತ ತಾವು ಹೇಳ್ತಾ ಇದ್ದೀರಿ.
ಹ್ಮ್
ಏನ್ ಅನ್ಸುತ್ತೆ, ಇನ್ಕ್ಲೂಡಿಂಗ್ ನಿಮ್ಮ ದಾವಣಗೆರೆ ಸೇರ್ಪಡೆ ತಗೊಂಡ್ಬಿಟ್ಟು ಏನ್ ಅನ್ಸುತ್ತೆ ನಿಮ್ಗೆ? ತಾವು ಕೂಡ ಡೆಲ್ಲಿ ಮೊನ್ನೆ ನಡೆದಿರ್ತಕ್ಕಂಥ ತೆರಿಗೆ ಪ್ರತಿಭಟನೆಗೆ ಕೂಡ ಹಾಜರಾಗಿದ್ರಿ, ಇನ್ನಿತರ ವಿಷಯಗಳನ್ನು ಕೂಡ ತಾವು ಹಾಜರಾಗಿದ್ರಿ.
ಹ್ಮ್
ಏನ್ ಅನ್ಸುತ್ತೆ ಸರ್ ನಿಮ್ಗೆ ಪರ ಪೊಲಿಟಿಕಲ್ ವಿಷಯ ನೋಡಿದ್ರೆ ಈ ಲೋಕಸಭೆ ಬಗ್ಗೆ ನಿಮ್ ಪಕ್ಷಕ್ಕೆ?
ಸೊ ನಾನು ದೇಶ ಸುತ್ತಿದ್ದೀನಿ, ಜಮ್ಮು ಕಾಶ್ಮೀರ ತನಕ ಬ್ರಾಂಚ್ ಇದೆ, ಯು ಪಿನಲ್ಲೂ ಇದೆ, ಆಮೇಲೆ ನಾನು ಬಿಹಾರ, ಮಧ್ಯಪ್ರದೇಶ ಅಲ್ಲೆಲ್ಲ ಹೋಗಿ ಬಂದಿದ್ದೀನಿ, ನಾರ್ತ್ ಈಸ್ಟ್ ಹೋಗಿದ್ದೀನಿ. ಸೊ ನಾನು ನೋಡಿರೋ ಪ್ರಕಾರ ಏನಂತಂದ್ರೆ ಸಾಮಾನ್ಯ ಜನರು ಈಗಲೂ ಕೂಡ ಕಾಂಗ್ರೆಸ್ ಪರ ಇರುವಂಥವ್ರು, ಅದನ್ನೇ ನೋಡ್ಕೊಂಡ್ಬಂದು ಅದ್ರ ಅದ್ರ ಮೇಲೆ ಪ್ರೀತಿ ಇರುವಂಥವ್ರು, ಸಾಮಾನ್ಯ ಜನರ ಬಗ್ಗೆ ಮಾತಾಡ್ತಿರೋದು. ಬೇರೆ ಬೇರೆ ಕಾರಣದಿಂದ ಬೇರೆ ಬೇರೆ ಪಾರ್ಟಿಗೆ ಹೋಗಿದ್ದಾರೆ, ಸರಿಯಾದ ಅಭ್ಯರ್ಥಿ ಆಯ್ಕೆ ಮಾಡಿದ್ದಾರೆ, ಕೆಲಸ ಮಾಡುವಂಥವ್ರು, ನಿಜವಾಗ್ಲೂ ಮೋಟಿವೇಟೆಡ್, ಹೈಲಿ ಮೋಟಿವೇಟೆಡ್ ಇರೋಂಥವ್ರು, ಪ್ರಜಾಪ್ರಭುತ್ವದ ಬಗ್ಗೆ ಸಂವಿಧಾನದ ಬಗ್ಗೆ ಕಾಳಜಿ ಇರೋರು, ಆಮೇಲೆ ಎಲ್ಲರನ್ನೂ ಜೊತೆ ಕರ್ಕೊಂಡು ಹೋಗುವಂಥ ಕ್ಯಾಂಡಿಡೇಟ್, ಫಿಟ್ ಕ್ಯಾಂಡಿಡೇಟ್ನ ನೀವು ಆಯ್ಕೆ ಮಾಡಿದ್ರೆ ಇಪ್ಪತ್ತಲ್ಲ ಇಪ್ಪತ್ತೈದಕ್ಕಿಂತ ಜಾಸ್ತಿ ಇವಾಗಲೂ ಆಗ್ಬೋದು. ಎರಡನೇದು, ಗ್ರೌಂಡ್ ಲೆವೆಲಲ್ಲಿ, ಬೂತ್ ಲೆವೆಲಲ್ಲಿ ನಾವು ಜಾಸ್ತಿ ಜನಗಳನ್ನ ಬಿಟ್ಟು ಕೆಲಸ ಮಾಡಿಸ್ಬೇಕು. ಇವತ್ತು ಜನಕ್ಕೆ ಬೇಕಾಗಿರೋದು ಒಂದೇ ಒಂದು ಸ್ಪಂದನೆ. ನೀವು ನಮಗೆ ಸ್ಪಂದಿಸಿ ನಾವು ನಿಮಗೆ ಓಟ್ ಹಾಕ್ತೀವಿ ಅಂತಂದು.
ಹೌದು,
ಸಿಮ್ ವೆರಿ ಸಿಂಪಲ್ ಇದೆ. ಯಾರು ನಾನು ದೊಡ್ಡದಾಗಿ ಮಾತಾಡಿದೆ ಸ್ಕೂಲು, ಕೈಗಾರಿಕೆ ಅವು ಇವು ಅಂತಂದು, ನಿಜವಾಗ್ಲೂ ಜನಗಳು ಡಿಮ್ಯಾಂಡೇ ಇಡಲ್ಲ ಅದಕ್ಕೆ ಬಗ್ಗೆ. ಸರ್ ನಾವು ಫೋನ್ ಮಾಡ್ದಾಗ ಫೋನ್ ರಿಸೀವ್ ಮಾಡಿ ಮಾತಾಡಿ, ಹ್ಮ್ ನಿಮ್ಮ ಮನೆ ಬಂದ ಚೆನ್ನಾಗಿ ಮಾತಾಡಿಸಿ, ನನ್ನ ಹೆಸರು ಗುರ್ತಿಡಿದು ಕರೀರಿ, ನಮ್ಗೆ ಸ್ಪಂದಿಸೋದು. ನಾವು ಅದನ್ನು ಕಳ್ಕೊಂಡ್ಬಿಟ್ಟಿದ್ದೀವಿ. ಪ್ರತಿಯೊಬ್ಬರು ಸ್ಪಂದಿಸಿದ್ರೆ ಸಾಕು, ನಿಮಗೆ ಎನ್ ಡಿ ಎ ಅನ್ನೋ ಧೂಳಿಪಟ ಮಾಡಕ್ ಬಿಡ್ಬೋದು. ಪ್ರತಿಯೊಂದು ಕ್ಷೇತ್ರದಲ್ಲೂ ತಳಮಟ್ಟಕ್ಕೆ ಹೋಗಿ ಜನಗಳನ್ನ ಚೆನ್ನಾಗಿ ಮಾತಾಡಿಸುವಂತ ಜನಪ್ರತಿನಿಧಿಗಳು ನಿಮ್ಮ ಪಕ್ಷದಲ್ಲಿ, ನಮ್ಮ ಪಕ್ಷದಲ್ಲಿ ನಾವು ಹುಟ್ಟಾಕಿ ಟ್ರೈನಿಂಗ್ ಕೊಟ್ಟು ಈ ಕೆಲಸ ಮಾಡಿಸಿದ್ವು ಅಂತಂದ್ರೆ ನಾನು ಹೇಳ್ತೀನಿ, ಇಂಡಿಯಾ ಬೇಡ, ಕಾಂಗ್ರೆಸ್ ಪಕ್ಷ, ಇಂಡಿಯನ್ ನ್ಯಾಷನಲ್ ಕಾಂಗ್ರೆಸ್ ಮುಂದೊಂದಿನ ನಾನೂರು ಸೀಟ್ನ ಗೆಲ್ಲುತ್ತೆ. ಅದು ಪಾಸಿಬಿಲಿಟಿ ಇದೆ. ಅದು
ಅಂದ್ರೆ ಮೊನ್ನೆ ಮಲ್ಲಿಕಾರ್ಜುನ್ ಖರ್ಗೆ ಅವರು ವಿಧಾನಸಭೆಯಲ್ಲಿ ಹೇಳಿದ ಹಾಗೆ ಲೋಕಸಭೆ ಲೋಕಸಭೆ ಕ್ಷೇತ್ರದ ಲೋಕಸಭೆಯಲ್ಲಿ ಅಂದಂಗೆ ಅಬ್ ಕಿ ಬಾರ್ ಚಾರ್ ಸೌ ಪಾರ್ ಬಿಜೆಪಿ ಅನ್ನೋಂತ ಏನ್ ಟ್ರೋಲ್ ನಡೀತು, ಅದನ್ನೇ ಈಗ ಉಲ್ಟಾ ತಾವು ಹೇಳ್ತಾ ಇದ್ರಿ, ನಾವು ಕಾಂಗ್ರೆಸ್ ಪಡ್ತು ಹೋಗೋದು.
ಅವ್ರು ಕಾಂಗ್ರೆಸ್ ಇಲ್ಲ, ಅವರು ಕಾಂಗ್ರೆಸ್ ಹೇಳೋಕ್ಕೂ ಬಾಯ್ ತಪ್ಪಿರ್ಬೇಕು, ಬಟ್
ಇಲ್ಲ ಇಲ್ಲ, ಅವ್ರು ಹೇಳಿದ್ದೆ ಆಕ್ಚುಲಿ ಅವ್ರು ಹೇಳಿದ್ದು ಏನಂತ ಹೇಳಿದ್ರೆ ಕಾಂಗ್ರೆಸ್ ಅಂತ ಹೇಳಿದ್ದಲ್ಲ, ಅವ್ರು ಆಕ್ಚುಲಿ ಹೇಳಿದ್ದೆ ಅಂದ್ರೆ ಟ್ರೋಲ್ ನಿಮ್ ಬಗ್ಗೆ ನಡೀತಾ ಇದೆ, ನೀವ್ ಎಷ್ಟು ಗೆಲ್ತೀರಾ ನಾವು ನೋಡ್ ನೋಡ್ತೀವಿ ಅಂತ ಹೇಳಿದ್ದವರು.
ಕಾಂಗ್ರೆಸ್ ಇಲ್ಲಿ ಅದೇ ಅದೇ ಹಂಗ್ ನಡೀತಾ ಇದೆ, ಹಂಗ್ ನಡೀತಾ ಇದೆ. ನಾನು ಹೇಳಿದ್ನಲ್ಲ ಆಂಬಿಷಿಯಸ್, ಆಕಾಂಕ್ಷ ನನಗೆ ನಂಬಿಕೆ ಇದೆ, ಮನ್ಸು ಮಾಡಿದ್ರೆ ನಾವು ಕೂಡ ನಾನೂರು ಗೆಲ್ಬೋದು. ಬಿಜೆಪಿ ಸೋಲ್ಸೋದಷ್ಟು ಕಷ್ಟ ಅಲ್ಲ. ನಾವು ಹಳ್ಳಿ ಮಟ್ಟಕ್ಕೆ, ಬೂತ್ ಮಟ್ಟಕ್ಕೆ ಇಳಿಬೇಕಲ್ಲಿ. ಹ್ಮ್ ಒಂದು ಒಂದು ಆರ್ಮಿ ಕ್ರಿಯೇಟ್ ಮಾಡಬೇಕು, ಓಡಾಡಬೇಕು, ಪೇಷನ್ಸ್ ಇರಬೇಕು ಅಂತ ಒಂದು ಕೆಲಸ ಮಾಡಿದ್ವಿ ಅಂತಂದ್ರೆ ನಮಗೂ ಕೂಡ ಅಷ್ಟೇ ಬರ್ತದೆ. ನಾವು ಅದನ್ನ ಅದನ್ನ ಮಾಡ್ಬೇಕು.
ಸರಿ, ಓಕೆ. ಕೊನೆಯದಾಗಿ ನಾನು ಕೊನೆಯ ಮುಕ್ತಾಯದ ಹಂತಕ್ಕೆ ಹೋಗ್ತಾ ಇದ್ದೇನೆ. ಒಂದು ವೇಳೆ ನಿಮಗೆ ಇಲ್ಲಿನ ನಿರಾಸೆ ಆದರೆ ಟಿಕೆಟ್ ಸಿಗೋದು ಬದಲಿಗಾಗಿ ಇದೊಂದು ಸಹ ಅವಕಾಶ ಮತ್ತೊಬ್ಬರಿಗಿರ್ಲಿ, ನಿಮಗೆ ನೆಕ್ಸ್ಟ್ ಬಾರಿ ಕೊಡ್ತೇವಪ್ಪ, ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಅವಕಾಶ ಕೊಡು, ಸರಿ ಎರಡ್ ಸಾವಿರದ ಇಪ್ಪತ್ತೊಂಬತ್ತರಲ್ಲಿ ಅವಕಾಶ ಕೊಡ್ತೀವಿ ಅಂತ ನಿಮಗೆ ನಿರಾಸೆ ಮಾಡಿ ನಿಮಗೊಂದು ಜವಾಬ್ದಾರಿ ಕೊಟ್ಟು ಬಿಟ್ರೆ ನಿಮ್ಮ ನಡೆ ಏನಾಗಿರ್ಬಹುದು?
ಹ್ಮ್ ಹ್ಮ್
ದಾವಣಗೆರೆ ಗೆಲ್ಲಿಸೋದಲ್ಲಿ
ಇಲ್ಲ, ನಾನು ಅವಾಗ ದೊಡ್ಡ ಜವಾಬ್ದಾರಿ ಕೇಳ್ತೀನಿ. ಹ್ಮ್ ಹಂಗೇನಾರ ಆಯ್ತು ಅನ್ನೋದಾದ್ರೆ ನೋಡೋಣ, ನನಗೆ ನಿರಾಶೆ ಅಂತೂ ಆಗಲ್ಲ.
ಅಲ್ಲ, ನಿಮ್ಮ ಕ್ಷೇತ್ರದಲ್ಲಿ ನಾವು ನೋಡಿದ ಪ್ರಕಾರದಿಂದ ಆಲ್ರೆಡಿ ಈ ಪ್ರಬಲ ಆಕಾಂಕ್ಷಿ ಪಟ್ಟದಕ್ಕಿಂತ ಅಭ್ಯರ್ಥಿ ಪಟ್ಟ ಕುಂದಿರ್ತಾ ಇದೆ.
ಹ್ಮ್ ಹ್ಮ್
ನಾನು ಕೆಲವೊಂದಿಷ್ಟು ಭಾಗದಿಂದ ಬರುವಾಗ ಕೆಲವೊಂದಿಷ್ಟು ನಮ್ಮ ಈ ಕ್ಷೇತ್ರದಲ್ಲಿ ರಿಪೋರ್ಟರ್ ಇರೋದ್ರಿಂದ ನಾವು ಸಂಪರ್ಕ ಮಾಡೋದ್ರಿಂದ ಆಕಾಂಕ್ಷಿ ಅನ್ನುವಂಥ ಪದ ತೆಗೆದ್ ಬಿಡಿ ಸರ್, ಅದು ಅಭ್ಯರ್ಥಿ ಅನ್ನುವಂಥ ಹಾಕಿ ಅನ್ನುವಂಥ ವಿಷಯಗಳನ್ನು ತಿಳಿಸ್ತಾ ಇದ್ದಾರೆ.
ಹ್ಮ್
ಒಂದು ವೇಳೆ ರಾಜ್ಯ ರಾಜಕಾರಣ ಮತ್ತೆ ಈ ರಾಜಕಾರಣ ನಿಂತ ನೀರಲ್ಲ, ಬದಲಾವಣೆ ಆಗುವಂಥದ್ದು.
ಹ್ಮ್
ಹಂಗೇನು ಫಿಂಗರ್ಸ್ ಏನಾದ್ರು ಬದಲಾವಣೆ ಆದ್ರೆ ನಿಮ್ಮ ನಡೆ ಏನಾಗಿರ್ಬೋದು?
ಹ್ಮ್ ಇಲ್ಲ, ಪಕ್ಷದ ಸಂಘಟನೆ ಮಾಡ್ಬೇಕಂತ ನಾನು ಲಾಂಗ್ ಟರ್ಮ್ ಯೋಚನೆ ಮಾಡ್ತೀನಿ. ಆ ರೀತಿ ಅವಕಾಶ ಸಿಗುತ್ತೆ ಅನ್ನೋ ನಂಬಿಕೆ ಇದೆ. ಯಾಕಂದ್ರೆ ಪಾರ್ಲಿಮೆಂಟ್ ಅನ್ನೋ ಒಂದು ಪೊಸಿಷನ್ ಉಪಯೋಗಿಸ್ಕೊಂಡು ನಾನು ಆವಾಗಲೇ ಏನ್ ಹೇಳಿದ್ನಲ್ಲ, ಕೇವಲ ದಾವಣಗೆರೆ ಮಟ್ಟ ಅಲ್ಲ, ರಾಜ್ಯ ಮಟ್ಟ ಪ್ರತಿಯೊಂದು ಎಂ ಪಿ ಕ್ಷೇತ್ರದಲ್ಲೂ ಈ ರೀತಿ ಒಂದು ಸಂಘಟನೆ ಮಾಡಬೇಕು, ಮಾಡಿಸ್ಬೇಕಂತ ಒಂದು ಹಠ ಇದೆ, ಛಲ ಇದೆ. ದೇಶ ಕಾಪಾಡಬೇಕು, ಪ್ರಜಾಪ್ರಭುತ್ವ ಉಳಿಸ್ಬೇಕಂತಂದ್ರೆ ಅದು ಮಾಡ್ಲೇಬೇಕು. ಅದನ್ನ ಇನ್ ಕೇಸ್ ಆಗ್ಲಿಲ್ಲ, ಸಿಗ್ಲಿಲ್ಲ ಅಂತಂದಾಗೂ ಅದೇ ಕೆಲಸನ ನಾನು ಪಕ್ಷದೊಳಗೆ ಇತ್ಕೊಂಡು ಕಂಟಿನ್ಯೂ ಮಾಡ್ಕೊಂಡು ಹೋಗ್ತೀನಿ. ಆ ನಿಲ್ಸಲ್ಲ, ಕೆಲಸ ನಿಲ್ಸಲ್ಲ. ಯಾಕೆಂತಂದ್ರೆ ತುಂಬಾ ಪ್ರೀತಿಯಿಂದ ಇಷ್ಟಪಟ್ಟು ಮಾಡ್ತಾರಂತ ಕೆಲಸ ಇದು. ಆಮೇಲೆ ಏನ್ ಇನ್ನೊಂದು ಇಪ್ಪತ್ತ್ ಮೂವತ್ತು ವರ್ಷ ಬದುಕ್ತೀವಿ ನಾವು, ಅಷ್ಟೇನೆ ಲೈಫ್. ಇನ್ನೊಂದು ಮೂವತ್ತು ವರ್ಷ ಮೀನಿಂಗ್ಫುಲ್ ಲೈಫ್ ಇರ್ತದೆ. ಅದಾದ್ಮೇಲೆ ವಯಸ್ಸು ಹಿಂದೇನಾಗುತ್ತೋ ಗೊತ್ತಿಲ್ಲ. ಈಗ ಮೂವತ್ತೊಂಬತ್ತು ವರ್ಷ, ಇನ್ನು ಇಪ್ಪತ್ತೈದು ಮೂವತ್ತು ವರ್ಷ ಅಂತಂದ್ರೆ ಅರವತ್ತೈದು ಎಪ್ಪತ್ತು ವರ್ಷ, ಎಪ್ಪತ್ತು ವರ್ಷಕ್ಕೆ ರಿಟೈರ್ಮೆಂಟ್. ಸೊ ಆ ಮೂವತ್ತು ವರ್ಷದಲ್ಲಿ ಹೌದು ಇಂತನೊಬ್ಬ ಇದ್ದ, ಪ್ರಾಮಾಣಿಕ ಪ್ರಯತ್ನ ಮಾಡ್ದ ಅನ್ನೋದು ನಮಗೊಂದು ಹಣೆಪಟ್ಟ ಕಟ್ಟಿದ್ರೆ ಸಾಕು ಅಷ್ಟೇ. ಸೊ ಆ ಒಂದು ಸಾರ್ಥಕ ಬದುಕು ಸಾಧಿಸೋದಕ್ಕೆ ಬಂದಿರೋದು, ಅದಕ್ಕೆ ಅಧಿಕಾರನೇ ಬೇಕು ಅಂತಂದೇನಿಲ್ಲ. ಕೆಲವೊಂದ್ಸಾರಿ ಅಧಿಕಾರ ಇಲ್ದಂಗೆ ಜಾಸ್ತಿ ಅಧಿಕಾರ ಅನುಭವಿಸ್ಬೋದು. ನಾವು ಜನಗಳ ಮಧ್ಯೆ ಇತ್ಕೊಂಡು ಜನಗಳು ಪ್ರೀತಿ ಗಳಿಸಿದ್ರೆ ಅದಕ್ಕಿಂತ ದೊಡ್ಡ ಅಧಿಕಾರ ಇನ್ನೊಂದು ಯಾವುದೂ ಇಲ್ಲ ಅಂತ. ಅದನ್ನು ತುಂಬಾ ಕ್ಲಾರಿಟಿ ಇದೆ ನನಗೆ. ಅದನ್ನ ಮನಗಂಡು ಅರ್ಥ ಮಾಡ್ಕೊಂಡು ಈ ಕ್ಷೇತ್ರಕ್ಕೆ ಬಂದಿದ್ದೀನಿ. ಹಂಗಾಗಿ ನಾನು ಮನೇಲಿ ಕೂರೋದ್ಕಿಂತ ಜಾಸ್ತಿ ಜನಗಳ ಮಧ್ಯೆ ಓಡಾಡೋದು ಜಾಸ್ತಿ ನಾನು. ಹ್ಮ್
ಸರ್, ಕೊನೆಯದಾಗಿ ನಿಮ್ಮ ದಾವಣಗೆರೆ ಲೋಕಸಭಾ ಕ್ಷೇತ್ರದ ಎಂಟು ವಿಧಾನಸಭಾ ಕ್ಷೇತ್ರದ ಮತ ಬಾಂಧವರಿಗೆ ಏನ್ ಹೇಳಿಕ್ ಇಷ್ಟಪಡ್ತಾ ಇದ್ದಾರೆ? ನಿಮ್ಮ ಒಂದು ಮುಂದೆ ಕನಸಿನ ಬಗ್ಗೆ ಆಗಿರ್ಲಿ ಅಥವಾ ಈಗ ನಿಮ್ಗೆ ಟಿಕೆಟ್ ಸಿಗುವ ಬಗ್ಗೆ ಆಗಿರ್ಲಿ, ಅಡ್ವರ್ಟೈಸ್ಮೆಂಟ್ಲಿ ಆಗಿ ನಾವು ಇಬ್ಬರೇ ಕ್ಯಾಂಡಿಡೇಟ್ ಆಕಾಂಕ್ಷಿಗಳು ಇದ್ದದಂತ ಹೇಳಿದ್ರಿ.
ಹ್ಮ್
ಹಾಗೆ ಅದರ ಜೊತೆಯಲ್ಲಿ ಕೂಡ ನನ್ನ ಅನಿಸಿಕೆ ಪ್ರಕಾರ ಮತ್ತು ನನ್ನ ಕ್ಷೇತ್ರದ ಮತ ಬಾಂಧವರ ಪ್ರಕಾರ ನಾನೇ ಅಭ್ಯರ್ಥಿ ಅನ್ನಂತ ಅವರು ಬಿಂಬಿತ ಮಾಡ್ಕೊಂಡ್ಬಿಟ್ಟಿದ್ದಾರೆ ಅಂತ ತಾವು ಹೇಳಿದ್ರಿ.
ಹ್ಮ್
ಅವ್ರಿಗೆಲ್ಲರಿಗೂ ಏನ್ ಹೇಳಿಕ್ ಇಷ್ಟಪಡ್ತಾ ಇದ್ದಾರೆ?
ಎಲ್ಲರಿಗೂ ನಮಸ್ಕಾರ. ಮೊದಲು ದಾವಣಗೆರೆಯ ಪ್ರತಿಯೊಬ್ಬ ಮತದಾರರಿಗೆ ನನ್ನ ಹೃತ್ಪೂರ್ವಕ ನಮಸ್ಕಾರ. ನಾನು ಏನು ಹೇಳೋದಕ್ಕೆ ಇಷ್ಟಪಡ್ತೀನಿ ಅಂತಂದ್ರೆ, ಮೊದಲನೇದಾಗಿ ನೀವು ನಿಮ್ಮ ಮಕ್ಕಳಿಗೆ ಏನ್ ಕನ್ಸ್ ಕಂಡಿರ್ತೀರಿ, ನನ್ನ ಮಗ ಡಾಕ್ಟರ್ ಆಗ್ಬೇಕು, ಇಂಜಿನಿಯರ್ ಆಗ್ಬೇಕು ಅಂತ ಅಂದ್ಬಿಟ್ಟು, ನೀವು ಕಂಡಿರೋ ಕನಸಿಗಿಂತ ನಿಮ್ಮ ಮಕ್ಕಳಿಗೆ ನಾನು ದೊಡ್ಡ ಕನಸು ಕಂಡಿದ್ದೀನಿ ಅಂತ. ತಂದೆ ತಾಯಿಗೆ ಏನ್ ಕನಸು ಕಾಣ್ತೀರಲ್ಲ, ಆ ಕನಸಿಗಿಂತ ದೊಡ್ಡ ಕನಸು ನಿಮ್ಮ ಮಕ್ಕಳಿಗೆ ನಾನು ಕಂಡಿದ್ದೀನಿ. ಅದು ದಾವಣಗೆರೆ ಅಂತ ನಗರದಲ್ಲೇ ತರಬೇತಿ ಪಡೆದವರು I A S I P S ಅಧಿಕಾರಿಗಳಾಗ್ಬೇಕಂತಂದು. ಮುಂದೆ ನಿಮ್ಮ ಮಕ್ಕಳೇನಾದ್ರೂ ನೃತ್ಯದಲ್ಲಿ, ಸಂಗೀತದಲ್ಲಿ ಆಸಕ್ತಿ ಇದ್ರೆ ಮುಂದೊಂದಿನ ಬಾಲಿವುಡ್ ಅಲ್ಲೋ ಹಾಲಿವುಡ್ ಅಲ್ಲೋ ಅವರು ಕೂಡ ಆಕ್ಟ್ ಮಾಡ್ಲಿ ಅಂತ ಸಂಸ್ಥೆಗಳು ದಾವಣಗೆರೆಯಲ್ಲಿ ಬರಬೇಕು, ತರಬೇತಿ ಸಂಸ್ಥೆ. ನಿಮ್ಮ ಮಕ್ಕಳು ಕ್ರಿಕೆಟ್ ಅಲ್ಲೋ ಅಥವಾ ಕಬಡ್ಡಿನಲ್ಲೋ ಇನ್ಯಾವುದೋ ಅಥ್ಲೆಟಿಕ್ಸ್ ಅಲ್ಲೋ ವೆಯ್ಟ್ ಲಿಫ್ಟಿಂಗ್ ಅಲ್ಲಿ ಟ್ಯಾಲೆಂಟೆಡ್ ಇದ್ರು ಅಂತಂದ್ರೆ ಒಂದು ದೊಡ್ಡ ಸ್ಪೋರ್ಟ್ಸ್ ಅಕಾಡೆಮಿ ಬರಬೇಕು, ಅಲ್ಲಿ ಟ್ರೈನಿಂಗ್ ತಗೊಂಡು ಅವರು ಒಲಿಂಪಿಕ್ಸ್ ನ ಮೆಡಲ್ ತರಬೇಕು ಅನ್ನೋದು ಅಂತ ದೊಡ್ಡ ದೊಡ್ಡ ಕನಸನ್ನ ನಿಮ್ಮ ಮಕ್ಕಳಿಗೆ ನಾನು ಕಂಡಿದ್ದೀನಿ. ಹಾಗಾಗಿ ಕೇವಲ ಕನಸು ಕಾಣೋದಲ್ಲ, ಸೊನ್ನೆಯಿಂದ ಶುರು ಮಾಡಿ ಇಲ್ಲಿ ತನಕ ರಾಜಕಾರಣದಲ್ಲಿ ಮುಂದೆ ಬಂದಿದ್ದೀನಿ. ಸೊನ್ನೆಯಿಂದ ಶುರು ಮಾಡಿ ಒಂದು ಭಾರತದಲ್ಲಿ ಅತ್ಯಂತ ಹೆಸರುವಾಸಿಯಾದ ಇನ್ಸೈಟ್ಸ್ I A S ಸಂಸ್ಥೆ ಹುಟ್ಟಾಕಿದ್ದೀನಿ. ಸಾವಿರಾರು ಜನ I A S coaching ತಗೊಂಡು ಪ್ರತಿ ವರ್ಷ ಇನ್ನೂರಕ್ಕೂ ಹೆಚ್ಚು ಜನ I A S I P S ಅಧಿಕಾರಿಗಳಾಗ್ತಾ ಇದ್ದಾರೆ. ಇದು ಅಸಾಧ್ಯ ಅಲ್ಲ, ನಾನು ಹೇಳ್ತಾ ಇರುವಂತದ್ದು ಮಾಡುವಂತಹ, ಮಾಡ್ಲೇಬೇಕಾದಂತಹ ಕೆಲಸಗಳು. ಹಾಗೆ ರೈತರಿಗೂ ಕೂಡ ನಾನು ಕನ್ಸು ಕಂಡಿದ್ದೀನಿ. ನೀರಿಂದಿರ್ಬೋದು, ಬೆಳೆ ವಿಮೆ ಇರ್ಬೋದು, ಪರಿಹಾರ ಇರ್ಬೋದು, ಬೆಂಬಲ ಬೆಲೆ ಇರ್ಬೋದು, ಪ್ರತಿಯೊಂದಕ್ಕೂ ಕೂಡ ತಯಾರಿ, ಪೂರ್ವ ತಯಾರಿ ಮಾಡ್ಕೊಂಡು ಸಿದ್ಧತೆ ಮಾಡ್ಕೊಂಡು ಬಂದಿದ್ದೀನಿ. ಹೈಲಿ ಮೋಟಿವೇಟೆಡ್, ತುಂಬಾ ಪ್ರೇರಣೆ, ತುಂಬಾ ಜೋಶಲ್ಲಿ ಬಂದಿದ್ದೀನಿ. ರಾಜಕಾರಣಕ್ಕೆ ಹೊಸಬ, ಒಂದ್ ರೀತಿನಲ್ಲಿ ನಿಮ್ಮೂರ್ ಹುಡುಗ, ನಿಮ್ ಮನೆ ಮಗ ಇದ್ದಂಗೆ ನಾನು. ಹಾಗಾಗಿ ನೀವು ಮನಸ್ಸು ಮಾಡಿದ್ರೆ, ನೀವೇನು ಮೂವತ್ತು ನಲವತ್ತು ವರ್ಷದಿಂದ ಒಂದು ಬದಲಾವಣೆ ಬಯಸ್ತಿದ್ದೀರಿ, ಅದು ದಾವಣಗೆರೆನಲ್ಲಿ ಎರಡು ಸಾವಿರದ ಇಪ್ಪತ್ನಾಲ್ಕು ಲೋಕಸಭಾ ಚುನಾವಣೆಯಲ್ಲಿ ಸಾಧ್ಯ ಮಾಡೋ ಶಕ್ತಿ ನಿಮ್ಗೆಲ್ಲ ಇದೆ. ಹಾಗಾಗಿ ಅದನ್ನ ನೀವು ಸಾಧ್ಯ ಮಾಡಿ ಅಂತಂದು ನಿಮ್ಮಲ್ಲಿ ಅತ್ಯಂತ ವಿನಮ್ರತೆಯಿಂದ, ಕಳಕಳಿಯಿಂದ ಮನವಿ ಮಾಡ್ತಾ ಇದ್ದೀನಿ. ಈ ಕೆಲಸ ನೀವು ಮಾಡಿಕೊಟ್ರೆ ನಾಳೆ ನಾನು ನಿಮಗೆ ಆಶ್ವಾಸನೆ ಕೊಟ್ಟ ಹಾಗೆ ನಿಮ್ಮ ಮಕ್ಕಳಿಗೆ ಅವಕಾಶ ಸೃಷ್ಟಿ ಮಾಡಿಕೊಡ್ತೀನಿ. ನಮ್ಮ ದಾವಣಗೆರೆ ಕ್ಷೇತ್ರ ಇರ್ಬೋದು ಅಥವಾ ಬೇರೆ ಕ್ಷೇತ್ರಗಳಲ್ಲಿರ್ಬೋದು, ಹೊಸ ನಾಯಕರನ್ನು ಹುಟ್ಟಾಕೋ ಕೆಲಸ ನಾನು ಮಾಡಿ ತೋರಿಸ್ತೀನಿ ಅಂತ ಹೇಳ್ತೀನಿ. ನಮಸ್ಕಾರ.
Thank you sir, ತುಂಬಾ ತುಂಬಾ ಧನ್ಯವಾದಗಳು. ಇಷ್ಟೊತ್ತಿನವರೆಗೆ ನಮ್ಮ ನ್ಯೂಸ್ ಫಾರ್ಟಿ ತ್ರೀ ಇಂಡಿಯಾದ ಲೋಕಸಭೆ ಚುನಾವಣಾ ಯಾತ್ರಾ ಮತ್ತು ದಾವಣಗೆರೆ ಲೋಕಸಭೆ ಕ್ಷೇತ್ರದ ಕನಸಿನ ಯೋಜನೆ ಮತ್ತು ಯುವಕರಿಗೆ ತಾವು ಏನೆಲ್ಲ ಯೋಜನೆಗಳನ್ನು ಇಟ್ಕೊಂಡಿದ್ರಿ, ಈ ಬ್ಲೂ ಪ್ರಿಂಟ್ ಏನಿತ್ತು, ಇದ್ರ ಬಗ್ಗೆ ನಮ್ಮ ಜೊತೆ ಹಂಚಿಕೊಂಡಿದ್ದಕ್ಕೆ, ನಮಗೆ ಅತ್ಯಂತ ವಿಷಯ ಏನಂದ್ರೆ ನಮಗೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ತುಂಬಾ ಧನ್ಯವಾದಗಳು.
Hmm
ನಮಸ್ತೆ.
thank you, all the best.
ವೀಕ್ಷಕರೇ, ಗಮನಿಸಿದ್ರಲ್ಲ ಇಷ್ಟೊತ್ತು ಇದು ದಾವಣಗೆರೆ ಲೋಕಸಭಾ ಕ್ಷೇತ್ರದ ಯುವ ರಾಜಕುಮಾರ, ಯುವ ರತ್ನ, ಯುವ ಕಣ್ಮಣಿ ವಿನಯ್ ಕುಮಾರ್ ಜಿ ಬಿ ಅವರ ವಿಚಾರಗಳನ್ನು, ಇವರ ಯೋಚನೆಗಳನ್ನು. ಮುಂದಿನ ದಿನಮಾನಗಳಲ್ಲಿ ಕೆಲವೊಂದಿಷ್ಟು ದಿನಗಳನ್ನು ಬಾಕಿ ಇದೆ, ಅದು ಟಿಕೆಟ್ ಅನೌನ್ಸ್ಮೆಂಟ್ ನಲ್ಲಿ. ಒಂದು ವೇಳೆ ವಿನಯ್ ಕುಮಾರ್ ಅವರಿಗೆ ಟಿಕೆಟ್ ಅವಕಾಶ ಪಡೆದುಕೊಂಡ್ರೆ ವಿಜಯಶಾಲಿಯಾಗಿ ಕಾರಿನ ವಾಯ ರೋಡ್ ಮುಖಾಂತರ ಬೆಂಗಳೂರಿಗೆ ತಲುಪುವಂತ ವ್ಯಕ್ತಿ ಬೆಂಗಳೂರಿನಿಂದ ಫ್ಲೈಟ್ ಏರಿ ಲೋಕಸಭೆ ಸಂಸದದಲ್ಲಿ ದಾವಣಗೆರೆ ನಗರದ ಬಗ್ಗೆ, ದಾವಣಗೆರೆ ಸಿಟಿಯ ಬಗ್ಗೆ, ದಾವಣಗೆರೆ ಜನರ ಬಗ್ಗೆ, ದಾವಣಗೆರೆ ಎಂಟು ವಿಧಾನಸಭಾ ಕ್ಷೇತ್ರದ ಬಗ್ಗೆ ಧ್ವನಿ ಎತ್ತುವಲ್ಲಿ ಅದು ಯುವ ನಾಯಕರಾಗಿ ಯುವಕರಿಗೆ ಅತಿ ಹೆಚ್ಚು ಅನೇಕ ರೀತಿಯಲ್ಲಿ ಮೋಟಿವೇಟ್ ಮಾಡುವಂತ ವಿಷಯದಲ್ಲಿ ಯಶಸ್ವಿ ಆಗ್ತಾ ಬಂದಿರತಕ್ಕಂತ ವಿನಯ್ ಕುಮಾರ್. ಇದಷ್ಟು ಮಾಹಿತಿದೊಂದಿಗೆ ಮತ್ತೆ ಭೇಟಿ ಆಗ್ತೇನೆ. ಅಲ್ಲಿವರೆಗೆ ನೋಡ್ತಾ ಇರಿ ನ್ಯೂಸ್ ಫಾರ್ಟಿ ತ್ರೀ ಇಂಡಿಯಾ. ಜೈ ಹಿಂದ್.